ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಇವತ್ತು ನರ್ಸರಿಯಿಂದ ಒಂದಿಷ್ಟು ಗುಲಾಬಿ ಗಿಡಗಳನ್ನು ನಾನು ಖರೀದಿ ಮಾಡಿದ್ದೇನೆ. ಈ ಗುಲಾಬಿ ಗಿಡವನ್ನು ಪರ್ಚೇಸ್ ಮಾಡುವಾಗ ನಾವು ಯಾವ ರೀತಿಯಾದಂತಹ ಟಿಪ್ಸ್ ಫಾಲೋ ಮಾಡಿದರೆ ನಾವು ತಂದಂತಹ ಗಿಡ ಒಂದು ಕೂಡ ಸಾಯದೆ ತುಂಬ ಚೆನ್ನಾಗಿರ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಗಾರ್ಡನಿಂಗ್ ನೀವು ಜಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಅಂತಾದರೆ ಖಂಡಿತ ನಿಮಗೆ ಈ ಟಿಪ್ಸ್ಗಳು ಹೆಲ್ಪ್ ಆಗ್ತದೆ. ಈ ಟಿಪ್ಸ್ ಫಾಲೋ ಮಾಡಿದರೆ ನೀವು ಪರ್ಚೇಸ್ ಮಾಡಿದ್ದು ನರ್ಸರಿಯಿಂದ ಒಂದೇ ಒಂದು ಗುಲಾಬಿ ಗಿಡ ಕೂಡ ಸಾಯೋದಿಲ್ಲ. ನಾನು ಯಾವ್ಯಾವ ಟಿಪ್ಸ್ ಫಾಲೋ ಮಾಡ್ತೇನೆ ಅನ್ನೋದನ್ನು ಒಂದೊಂದೇ ನೋಡ್ತಾ ಹೋಗೋಣ. ಮೊದಲನೇದಾಗಿ ನರ್ಸರಿಯಿಂದ ನೀವು ಗುಲಾಬಿ ಗಿಡಗಳನ್ನು ಪರ್ಚೇಸ್ ಮಾಡ್ತೀರಿ ಅಂತಾದರೆ ನಾನು ಫಸ್ಟ್ ನೋಡುವಂಥದ್ದು ಗುಲಾಬಿ ಗಿಡ ಗ್ರೋ ಬ್ಯಾಗ್ನಲ್ಲಿ ಇದೆ ಅಂತ. ಯಾಕಂದರೆ ಈ ರೀತಿಯ ಸಣ್ಣ ಪ್ಲಾಸ್ಟಿಕ್ ಕವರ್ನಲ್ಲಿದ್ದರೆ ಇದನ್ನು ರೀಪಾಟಿಂಗ್ ಮಾಡಲಿಕ್ಕೆ ಸುಲಭ. ನಾವು ಪಾಟಲ್ಲಿರುವಂಥದ್ದನ್ನು ತಗೊಂಡು ಬಂದರೆ ನೆಕ್ಸ್ಟ್ ಇಲ್ಲಿ ನಾವು ರೀಪಾಟಿಂಗ್ ಮಾಡುವಾಗ ಅದರ ಬೇರುಗಳಿಗೆ ಪೆಟ್ಟಾದರೆ ಖಂಡಿತ ಗುಲಾಬಿ ಗಿಡ ಸತ್ತೋಗ್ಬೋದು. ಆದ ಕಾರಣ ಚೆನ್ನಾಗಿ ಬೆಳೆಯದೇ ಇರುವುದನ್ನು ಕೂಡ ನಾವು ನೋಡ್ತೇವೆ. ಹಾಗಾಗಿ ನೀವು ಪ್ರಾರಂಭಕ್ಕೆ ಗುಲಾಬಿ ಗಿಡವನ್ನು ತರೋದಾದರೆ ಈ ರೀತಿಯ ಸಣ್ಣದು ಅಥವಾ ಸ್ವಲ್ಪ ದೊಡ್ಡ ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಇರುವುದನ್ನೇ ಖರೀದಿ ಮಾಡ್ಬೋದು. ಹಾಗೆ ಇದೆಲ್ಲವೂ ಕೂಡ ಗ್ರಾಫ್ಟೆಡ್. ನೋಡಿ, ಇಲ್ಲಿ ಗ್ರಾಫ್ಟ್ ಮಾಡಿದ್ದು ಕಸಿ ಕಟ್ಟಿದ ಜಾಗ ಕಾಣ್ತಾ ಇದೆ. ಈ ಕಸಿ ಕಟ್ಟಿದ ಜಾಗ ಆರೋಗ್ಯಕರವಾಗಿದೆಯಾ ಅನ್ನೋದನ್ನು ನಾವು ನೋಡ್ಕೊಳ್ಬೇಕು. ನೆಕ್ಸ್ಟ್ ಟಿಪ್ ಏನು ಹೇಳಿದರೆ, ಕಸಿ ಕಟ್ಟಿದ ಮೇಲ್ಭಾಗದಿಂದ ಚೆನ್ನಾಗಿ ಈ ರೀತಿಯಾಗಿ ಬ್ರ್ಯಾಂಚಸ್ ಬಂದಿದೆಯಾ ಹೇಳಿ. ಇದರಲ್ಲಿ ನೋಡಿ, ಎರಡರಿಂದ ಮೂರು ಬ್ರ್ಯಾಂಚಸ್ ಬಂದಿದೆ. ಇಲ್ಲಿ ನೋಡ್ಬೋದು ಗೆಲ್ಲುಗಳು ಬಂದಿದೆ. ಈ ರೀತಿಯಾಗಿ ಜಾಸ್ತಿ ಗೆಲ್ಲು ಇದ್ದಷ್ಟು ಗಿಡ ಆರೋಗ್ಯವಾಗಿದೆ ಅಂತ ಅರ್ಥ. ಒಂದೇ ಒಂದು ಗೆಲ್ಲಿದ್ರೆ ಅಕಸ್ಮಾತ್ ನೀವು ಮನೆಗೆ ತರುವಾಗ ಅದೇನಾದರೂ ಡ್ಯಾಮೇಜ್ ಆಗಿ ಹೋದರೆ ನಮಗೆ ಗಿಡ ಚೆನ್ನಾಗಿ ಬರುವುದಿಲ್ಲ, ಸತ್ತೋಗ್ಬೋದು. ಹಾಗೆ ನೀವು ಮೊದಲ ಬಾರಿಗೆ ಅಥವಾ ಸ್ಟಾರ್ಟಿಂಗಲ್ಲಿ ಗುಲಾಬಿ ಗಿಡ ಬೆಳೀತಾ ಇದ್ದೀರಿ ಅಂತಾದರೆ ನೀವು ಹೆಚ್ಚಾಗಿ ಸೆಲೆಕ್ಟ್ ಮಾಡಬೇಕಾದ್ದು ಹಳದಿ ಇದ್ದು ಅಥವಾ ಕೆಂಪು ಬಣ್ಣದ್ದು. ಈ ಕೆಂಪು ಅಥವಾ ಹಳದಿ ಬಣ್ಣದ ಗುಲಾಬಿ ತುಂಬ ಬರ್ತದೆ. ಆಗ ನಮಗೆ ಖುಷಿ ಆಗ್ತದೆ ಕೂಡ ಬೆಳಿಲಿಕ್ಕೆ. ಮೊದಲ ಬಾರಿಂದದ್ದೇ ಗಿಡ ಚೆನ್ನಾಗಿ ಬರಲಿಲ್ಲ ಅಂತಾದರೆ ನಿಮಗೆ ಯಾಕಾಗಿ ಬೆಳಿಲಿಕ್ಕೆ ಸ್ಟಾರ್ಟ್ ಮಾಡಿದೆ ಗಿಡ ಅಂತ ಅನ್ನಿಸ್ಬೋದು. ಹಾಗಾಗಿ ರೇರ್ ವೆರೈಟಿ ಗಿಡಗಳನ್ನು ನಂತರದಲ್ಲಿ ನೀವು ತರ್ಬೋದು. ಮಾಮೂಲಾಗಿರುವ ಹಳದಿ ಮತ್ತು ಕೆಂಪನ್ನು ಪ್ರಾರಂಭದಲ್ಲಿ ಖರೀದಿ ಮಾಡಿ ಬೆಳಿಲಿಕ್ಕೆ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಏನು ಹೇಳಿದರೆ, ನೀವು ಮನೆಗೆ ತಂದ ತಕ್ಷಣ ಈ ರೀತಿಯಾಗಿ ಹೂ ಇದೆ ಅಂತ ಹೇಳಿ ಹೂ ಹಾಳಾದರೂ ಕೂಡ ಅದರಲ್ಲೇ ಬಿಡಬೇಡಿ. ಬಂದ ತಕ್ಷಣ ಮನೆಗೆ ಹೂವನ್ನು ತೆಗೆದು ಬಿಡಿ. ಹೂವನ್ನು ಈ ರೀತಿಯಾಗಿ ಕಟ್ ಮಾಡಿ ತೆಗೆಯೋದ್ರಿಂದ ನೀವು ಸೀಸರ್ ಕೂಡ ಯೂಸ್ ಮಾಡ್ಬೋದು. ನನಗೆ ಕೈಯಲ್ಲಿ ಕಂಫರ್ಟೇಬಲ್ ಆಗಿದೆ. ಹೀಗೆ ತೆಗೆಯೋದ್ರಿಂದ ನೋಡಿ, ಇಲ್ಲಿ ಈಗಾಗಲೇ ಬರಲಿಕ್ಕೆ ಸ್ಟಾರ್ಟ್ ಆದಂತಹ ಹೊಸ ಚಿಗುರು ಬೇಗ ಬರ್ತದೆ ಮತ್ತು ಚೆನ್ನಾಗಿ ಬೆಳೀತದೆ. ಇಲ್ಲಿ ಕೂಡ ನೋಡಿ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ಫಾಸ್ಟಾಗಿ ಬೆಳೀತದೆ. ಇಲ್ಲದೇ ಇದ್ದರೆ ಹಳೆ ಹೂವು ಇಲ್ಲಿ ಇದ್ದರೆ ಈ ಟಿಪ್ಪಲ್ಲಿ ಈ ಕೆಳಗೆ ಇರುವಂತಹ ಚಿಗುರು ಬೇಗನೆ ಬೆಳೆಯುವುದಿಲ್ಲ. ನಿಮಗೆ ಗಿಡ ಸ್ಲೋ ಆಗಿ ಬೆಳೀತಾ ಇದೆ ಅಂತ ಅನ್ನಿಸ್ಬೋದು, ಮತ್ತು ಬೇಗ ಬೇಗ ಹೂಗಳು ಉತ್ಪತ್ತಿ ಆಗದೇ ಇರ್ಬೋದು. ಹಾಗೆ ನೀವಿಲ್ಲಿ ಎಷ್ಟೆಲ್ಲ ಗಿಡಗಳನ್ನು ನೋಡ್ತಾ ಇದ್ದೀರಿ, ನಾನು ತಂದಿರುವಂಥದ್ದು ಪ್ರತಿಯೊಂದು ಗಿಡಕ್ಕೂ ನಾನು ಐವತ್ತು ರೂಪಾಯಿ ಅಷ್ಟೇ ಕೊಟ್ಟದ್ದು. ಕೆಲವೊಮ್ಮೆ ಏನಾಗ್ತದೆ ಹೇಳಿದರೆ, ನೀವು ಕೆಲವು ನರ್ಸರಿಗಳಲ್ಲಿ ಇದಕ್ಕೆ ನೂರು ನೂರೈವತ್ತು ರೂಪಾಯಿಗಳನ್ನು ತಗೊಳ್ತಾರೆ. ಆದ್ದರಿಂದ ನೀವು ಯಾವ ನರ್ಸರಿಯಲ್ಲಿ ತಗೊಳ್ತೀರಿ ಅನ್ನೋದು ಕೂಡ ಇದು ಮ್ಯಾಟರ್ ಆಗ್ತದೆ. ಯಾಕೆ ಹೇಳಿದರೆ, ನೀವು ಐವತ್ತು ಅರವತ್ತು ರೂಪಾಯಿಗೆ ಗುಲಾಬಿ ಗಿಡಗಳನ್ನು ತಂದರೆ ನಿಮಗೆ ಸ್ವಲ್ಪ ಏನು ಪಾಕೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಇಲ್ಲದೇ ಇದ್ದರೆ ನೀವು ನೂರು ನೂರೈವತ್ತು ರೂಪಾಯಿಗೆ ಗಿಡಗಳನ್ನು ಪರ್ಚೇಸ್ ಮಾಡಿದರೆ ನಿಮಗೆ ಸ್ವಲ್ಪ ಅದು ಲಾಸ್ ಆಗ್ತದೆ. ಆದ್ದರಿಂದ ನೀವು ಕಡಿಮೆ ರೇಟಿಗೆ ಚೆನ್ನಾಗಿರುವಂತಹ ಗಿಡಗಳು ಎಲ್ಲಿ ಸಿಗ್ತದೆ ಅನ್ನೋದನ್ನು ನೀವು ಖಂಡಿತ ಚೆಕ್ ಮಾಡಿ ನಂತರ ತಗೊಂಡು ಬನ್ನಿ. ಗಮನಿಸಬೇಕಾದ್ದು ನೋಡಿ, ಇದರ ಬುಡ ಗಟ್ಟಿಯಾಗಿದೆ ಮಣ್ಣಿನ ಜೊತೆಗೆ, ನಿಮ್ಗೆ ಗೊತ್ತಾಗ್ಬೋದು. ಇದು ಲೂಸ್ ಆಗಿದ್ದರೆ ಜಾಸ್ತಿ ಟ್ರಾನ್ಸ್ಪೋರ್ಟ್ ಆಗಿ, ಅಂದರೆ ಗಿಡವನ್ನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ತಗೊಂಡೋಗಿ ನರ್ಸರಿಗೆ ಬಂದಿದೆ ಅಂತಾದರೆ ಇದರ ಬುಡದ ಮಣ್ಣು ಲೂಸ್ ಆಗಿರ್ತದೆ. ಆಗ ಇದರ ಬುಡಕ್ಕೆ ಡ್ಯಾಮೇಜ್ ಆಗಿದೆ ಅಂತ ಅರ್ಥ. ಆ ರೀತಿಯ ಗಿಡಗಳನ್ನು ದಯವಿಟ್ಟು ಪರ್ಚೇಸ್ ಮಾಡಬೇಡಿ. ಇದು ನೋಡಿ, ಪ್ರತಿ ಗಿಡದ ಬುಡ ಕೂಡ ನಾನು ತೋರಿಸ್ತೇನೆ. ನರ್ಸರಿಗೆ ಹೊಸ ಗಿಡ ಬಂದ ತಕ್ಷಣ ತಗೊಂಡ್ರು ಕೂಡ ನಿಮಗೆ ಆ ರೀತಿಯ ಸಮಸ್ಯೆ ಆಗ್ಬೋದು. ಬುಡ ಮಣ್ಣಿನಿಂದ ಬಿಟ್ಟುಕೊಂಡ ರೀತಿ ಇರ್ತದೆ. ಇದೆಲ್ಲವೂ ಕೂಡ ತುಂಬ ಟೈಟ್ ಆಗಿದೆ. ಆದ್ದರಿಂದ ಧೈರ್ಯದಲ್ಲಿ ನಾನು ಈ ಗಿಡವನ್ನು ಪರ್ಚೇಸ್ ಮಾಡಿ ತಗೊಂಡು ಬಂದಿದ್ದೇನೆ. ತುಂಬ ಏನು ವೆಹಿಕಲಲ್ಲಿ ಆಚೆ ಈಚೆ ಹೋಗಿ ಬಂದಂತಹ ಗಿಡ ಅಂತಾದರೆ ಇದರ ಬುಡ ಲೂಸ್ ಆಗಿರ್ತದೆ. ಅಂಥದ್ದು ಕೂಡ ರೀಪಾಟಿಂಗ್ ಮಾಡುವಾಗ ಡ್ಯಾಮೇಜ್ ಆಗಿರ್ತದೆ ಅದರ ಬೇರಿಗೆ. ಅಥವಾ ನಾವು ತರುವಾಗಲೇ ನರ್ಸರಿಯಲ್ಲಿ ಕೂಡ ಅದು ತುಂಬ ಏನು ದೂರದಿಂದ ಬಂದಂತಹ ಗಿಡಗಳು ಆಗ ತಾನೇ ಬಂದದ್ದು ಅಂತಾದರೆ ಪರ್ಚೇಸ್ ಮಾಡಬೇಡಿ. ಈ ರೀತಿಯಾಗಿ ಸ್ವಲ್ಪ ಏನು ಬುಡ ಗಟ್ಟಿಯಾಗಿರುವಂತಹ ಗಿಡವನ್ನೇ ಪರ್ಚೇಸ್ ಮಾಡಿ.